ಇದು ಮೇಲೆ ಹತ್ಕೊಂಡು ಇಲ್ಲಿವರೆಗೂ ಬಂದ್ವಿ. ಇಲ್ಲಿ ಎಲ್ಲ ಕಾರ್ ಪಾರ್ಕಿಂಗ್ಗಳೆಲ್ಲ ಮಾಡಿದ್ದಾರೆ. ಹ್ಞೂ ಫೋನ್ಪೇ ಮಾಡ್ಬೋದೇನು ಸರ್? Jogimatti ವನ್ಯಧಾಮ. ನಮಸ್ಕಾರ ಸ್ನೇಹಿತರೆ, ಪ್ರೆಸೆಂಟ್ ಇವಾಗ davangere ಯಿಂದ Chitradurga ಕ್ಕೆ ಹೋಗ್ತಾ ಇದ್ದೀವಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಅಲ್ಲಿ ಸಾಧ್ಯ ಆದರೆ Jogimatti ಹೋಗ್ತೀನಿ, ಬನ್ನಿ.
ಹೋಗ್ ಬತ್ತೀಯಾ? ಟಾಟಾ.
ಸೊ ಫ್ರೆಂಡ್ಸ್, ಇವಾಗ ಆಲ್ರೆಡಿ chitradurga ಎಂಟ್ರೆನ್ಸ್ ಅಂದರೆ ಹೈವೇ ಮೇಲಿಂದ ಬ್ರಿಡ್ಜ್ ಕೆಳಗೆ ಹೋಗ್ತೀವಲ್ಲ, ಅಲ್ಲಿ ಬಂದ್ವಿ.
ತುಂಬಾ ಸುತ್ತಾಡ್ಬಿಟ್ಟಿದ್ದೀನಿ ಅಜ್ಜಿ.
ಈಗ ಸೀದಾ ಸ್ಟ್ರೈಟಿಂಗ್ಗೆ ಹೋಗ್ಬೇಕು. ಇಲ್ಲಿ ಹೋಗ್ತಾ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿಂದ. ಅವಾಗ ಇದೇ ಮೇನ್ ಹೈವೇ ಇತ್ತು. ಈಗ ಅಲ್ಲಿ ಮೇಲ್ಗಡೆಯಿಂದ ಸೀದಾ ಡೈರೆಕ್ಟಾಗಿ ಮಾಡಿರೋದ್ರಿಂದ ಕೆಳಗಡೆಗೆ ದುರ್ಗಕ್ಕಷ್ಟೇ. ದುರ್ಗಕ್ಕೇನು ದುರ್ಗದಿಂದ ಬೇರೆ ಬೇರೆ ಕಡೆ ಹೋಗೋ ಗಾಡಿಗಳು ಮಾತ್ರ ಇಲ್ಲಿ ಹೋಗ್ತವೆ. ಡೈರೆಕ್ಟ್ ಬೆಂಗಳೂರು ಹೋಗೋ, ತುಮಕೂರು ಹೋಗೋ ಗಾಡಿ ಅಲ್ಲಿಂದನೇ ಹೋಗೋದು. Chitradurga ದ ಎಂಟ್ರೆನ್ಸ್ ಸೀದಾ ಸಿಟಿ ಒಳಗಡೆ ಹೋಗೋದು. Chitradurga ದ ಕೋಟೆಗೆ ಸ್ವಾಗತ, ಕಲ್ಲಿನ ಕೋಟೆ.
Chitradurga ದ ಕಲ್ಲಿನ ಕೋಟೆ, ದಿಲಿಗು ಬೆಟ್ಟದ ಉಕ್ಕಿನ ಕೋಟೆ.
ಸ್ನೇಹಿತರೆ, ಅಂತೂ ಇಂತೂ ಸೀದಾ Jogimatti ಹೋಗೋ ರೋಡ್ಗೆ ಬಂದ್ವಿ. ಬಂದ್ Jogimatti ಇಲ್ಲೇ ಕ್ರಾಸಲ್ಲೇ ಹೋಗೋದು, ಸರ್ಕಲಲ್ಲಿ ಸರ್ಕಲಲ್ಲಿ ರೈಟಿಗೆ ತಗೋಬೇಕು. ರೈಟಿಗೆ ತಗೊಂಡು ಸೀದಾ Jogimatti ರೋಡಿಗೆ ಹೋಗೋದು. ಇಲ್ಲಿಂದ ಸ್ಟಾರ್ಟ್ ಆಯಿತು ತೆಗ್ಗು ದಿಮ್ಮಿ. ಹೇಳಿದ್ರು ನಮ್ಮ ಶಶಿ ಬ್ರೋ, ಸ್ವಲ್ಪ ರೋಡ್ ಚೆನ್ನಾಗಿಲ್ಲ ನೋಡ್ಕೊಂಡು ಹೋಗಿ ಅಂತ. ಈ ಸರ್ಕಲಿಂದ ರೈಟಿಗೆ ತಗೊಂಡು ರೈಟಿಗೆ ತಗೊಂಡು ಮತ್ತೆ ಲೆಫ್ಟಿಗೆ ತಗೋಬೇಕು. ಇಲ್ಲಿ ಕಾಣಿಸ್ತಿದೆ ನೋಡಿ Jogimatti ಅಂದರೆ ಎಂಟು ಕಿಲೋಮೀಟ್ರು, ಕರೆಕ್ಟಾಗಿ ಎಂಟು ಕಿಲೋಮೀಟ್ರ್ ಇಲ್ಲಿಂದ ಇರೋದು. ಇಲ್ಲಿಂದ ಸ್ಟ್ರೈಟ್ ಹೋಗ್ಬೇಕು, ಸ್ಟ್ರೈಟ್ ಹೋಗಿ ಇನ್ನು ಮುಂದೆ ಲೆಫ್ಟಿಗೆ ತಗೋಬೇಕು. ಸ್ವಲ್ಪ ಇಕ್ಕಟ್ಟಿದೆ ರೋಡು, ಡಬಲ್ ರೋಡೇ ಬಟ್ ಆದರೂ ಇಕ್ಕಟ್ಟಿದೆ ರೋಡಲ್ಲಿ. ದನ ಕರುಗಳು ಈ ಥರ ರೋಡಲ್ಲಿರೋದು ಪ್ರಾಬ್ಲಮ್ಮು. ಇಲ್ಲಿ ಯಾರು ಇರ್ತಾರೋ ಅವರು ಸ್ವಲ್ಪ ಆ ಕಡೆ ಈ ಕಡೆ ಸರಿಸಿದ್ರೆ ಒಳ್ಳೇದು, ಯಾಕಂದ್ರೆ ಅವಕ್ಕೂ ತೊಂದರೆ, ಓಡಾಡೋರ್ಗು ತೊಂದರೆನೇ. ನಂತರ ಇಲ್ಲಿವರೆಗೂ ಸಿಮೆಂಟ್ ರೋಡಲ್ಲಿ ಬಂದ್ವಿ. ಈಗ ಇಲ್ಲಿ ಡಂಬರ್ ರೋಡು ಸ್ವಲ್ಪ ಟೈಮ್ ಆಗಿದೆ ಕಾರಣಾಂತರಗಳಿಂದ. ಕೆಲಸದ ಮೇಲೆ ಬಂದಿದ್ದೆ, ಹಂಗಾಗಿ ಆಡುಮಲ್ಲೇಶ್ವರ ಕಿರುಮೃಗಾಲಯ ಪ್ರತಿ ಮಂಗಳವಾರ ರಜೆ ಅಂತೆ ನೋಡ್ರಿ. ಪ್ರತಿ ಮಂಗಳವಾರ ರಜೆ ಇರ್ತೈತಿ. ಯಾರಾದರೂ ಬರೋರು ಇದ್ರೆ ಮಂಗಳವಾರ ಬರೋಕೆ ಹೋಗಬೇಡಿ. ಶ್ರೀ ಅನ್ನಪೂರ್ಣೇಶ್ವರಿ ಅಮ್ಮನವರ ದೇವಸ್ಥಾನನೇ ಇಲ್ಲೇ ಇರೋದು. ಇಲ್ಲಿಂದ ಸ್ವಲ್ಪ ಬೆಟ್ಟ ಹತ್ಕೊಂಡು ಹೋಗ್ಬೇಕು. ಹಂಸ ಅದು ಕರು ಇದೆ, ಸ್ವಲ್ಪ ಹುಷಾರು ಯಾರೇ ಬರಲಿ. ಇಲ್ಲಿ ಸ್ಟಾರ್ಟಿಂಗು ಮ್ಯಾಕ್ಸಿಮಮ್ ಅಂದರೆ ಒಂದು ಕಿಲೋಮೀಟ್ರನ್ನ ಆಗಲ್ಲ, ಇಷ್ಟೇ ಇರೋದಪ್ಪು. ಹೋಗ್ತಾ ಬರ್ತಾ ಸ್ವಲ್ಪ ಕರುವಲ್ಲಿ ನೀವು ಹುಷಾರಾಗಿರ್ಬೇಕಷ್ಟೆ.
ಕ್ಯಾಂಟೀನ್ ಇದೆ ಗುರು, ಯಾವುದಿದು ಕ್ಯಾಂಟೀನ್ ಯಾವಾಗಲೂ ಓಪನ್ ಇರುತ್ತಾ ಇಲ್ಲ ಗೊತ್ತಿಲ್ಲ. ಎಂಟ್ರೆನ್ಸ್ಗೆ ಬಂದ್ವಿ, ಇಲ್ಲಿ ಟಿಕೆಟ್ ತಗೋಬೇಕೋ ಏನೋ ಗೊತ್ತಿಲ್ಲ. ಟಿಕೆಟ್ ತಗೊಳೋದಾದರೆ ತಗೊಂಡು ಮುಂದಕ್ಕೆ ಹೋಗೋಣ, ಕೇಳ್ಬಿಡೋಣ ಒಂದ್ಸರಿ ಟಿಕೆಟ್ ಏನಾದರೂ ಇದೆಯಾ ಅಂತ.
ಏ ತಮ್ಮ, ಎಲ್ಲಿ ಹೋಗ್ಬೇಕು ಬಾರೋ.
ನಮ್ಮದು davangere ಸರ್. ಬೆಳಗ್ಗೆ ಭಾಳ ಇರ್ತೈತೇನಲ್ಲ?
ಬೇಗ ಹೋಗಿ ಬೇಗ ಬರ್ಬೇಕು.
ಸರಿ ಸರಿ.
ಅವೆಲ್ಲ
ಹ್ಞೂ ಫೋನ್ಪೇ ಮಾಡ್ಬೋದೇನು ಸರ್?
ಏ, ವೆರಿ ಸ್ಮಾರ್ಟ್.
ಫೋನ್ ಪೇ ಇಲ್ಲ, ಕ್ಯಾಶ್.
ಮತ್ತು ಅದೊಂದು ಕೊಟ್ಬಿಡ್ತೀರಂಕ
ಇಲ್ಲ, ಅಲ್ಲೇ ಅಲ್ಲೇ ತಗೊಳ್ರಿ.
ಅಲ್ಲಿ.
ಅಲ್ಲೇ
ಐವತ್ತು ಪ್ಲಸ್ ಟೂ ವೀಲರ್ ಐವತ್ತು.
ಏನಕ್ಕೆ
ಸುಮ್ಮನೆ ಬ್ಯಾಗ್ ಒಂದು ಹಾಕೊಂಡು ಹೋದಂಗೆ ಹೋಗ್ತೀವಿ.
ನಾನು ಹೇಳತ್ತಂಗೆ ಕೇಳ ತಮ್ಮ, ಇಲ್ಲೂ ಕ್ಯಾಮ್ರಾ ಅದಾವೆ, ಅಲ್ಲಿ ಜಿ ಪಿ ಎಸ್ ಕ್ಯಾಮ್ರಾ ಅದಾವೆ. ನೀನು ಅಲ್ಲಿ ಹೋಗಿ location ಅಲ್ಲಿ ತೋರಿಸತ್ತೆ ಅಧಿಕಾರಿಗಳಿಗೆ. ಅಲ್ಲಿ ಹೋಗಿ ಕೆಳಗೆ ಎಲ್ಲ ನಿಂತ್ಕೊಂಡು.
Jogimatti ವನ್ಯಧಾಮ ಇದೇ ಎಂಟ್ರೆನ್ಸು. ಎಂಟ್ರೆನ್ಸಿಂದ ಒಳಗಡೆ ಬಂದ್ವಿ. ಎಷ್ಟು ದೂರ ಏನೋ ಗೊತ್ತಿಲ್ಲ, ಟೈಮ್ ಬೇರೆ ಆಗೈತೆ, ಅಷ್ಟೇನು ಚೆನ್ನಾಗಿದೇನಿಲ್ಲ ನಮಗೂ ಗೊತ್ತಿಲ್ಲ. ಫಾಗೆಲ್ಲ ಕಡಿಮೆ ಇರುತ್ತೆ ಅಂತ ಹೇಳ್ತಾರೆ. ಟೈಮ್ ಆದಮೇಲೆ ಸ್ವಲ್ಪ ಬೇಗನೆ ಬರಬೇಕಿತ್ತು, ಕಾರಣಾಂತರಗಳಿಂದ ಬೇಗ ಬರೋಕ್ಕಾಗಲ್ಲ. ಏನು ಮಾಡೋದು, ಎಲ್ಲ ನಮ್ಮ ನಮ್ಮ ಟೈಮು. Jogimatti ತುಂಬಾ ಇತಿಹಾಸ ಇದೆ. ಮೇಲ್ಗಡೆಗೆ ಜೋಗಿ ಮರಡಿ ಅಂತಲೂ ಇದೆ. ಜೋಗಿ ಮರಡಿ ಅಂತ ಯಾಕೆ ಕರೀತಾರೆ ಅಂತ ಹೇಳಿದರೆ, ಅಲ್ಲಿ ಮೇಲ್ಗಡೆಗೆ ಜೋಗಿ ಏನಿದ್ರು ಅವರು ಪ್ರಾಣಿಗಳಿಗೂ ಹಾಗೂ ಮನುಷ್ಯರಿಗೆ ಒಂದು ಔಷಧಿನ ಕೊಡ್ತಾಯಿದ್ರು. ಹಾಗಾಗಿ ಅಲ್ಲಿಂದ ಅವರಿಗೆ ಒಂದು ಯೋಗಕ್ಷೇಮನ ನೋಡ್ಕೊತ ಇರೋದ್ರ ಕಾರಣದ ಆ ಪ್ಲೇಸ್ನ ಜೋಗಿ ಮರಡಿ ಅಂತಲೇ ಒಂದು ಫೇಮಸ್ ಆಯಿತು. ಅದಾದಮೇಲೆ ಅದೇ ಒಂದು ಸ್ಥಳದಲ್ಲಿ, ಈಗೇನು Jogimatti ಹೋಗ್ತಿದ್ವಲ್ಲ ಅದೇ ಸ್ಥಳದಲ್ಲಿ ಒಂಬತ್ತು ಎಪ್ಪತ್ತೆರಡು ಹಾಗೂ ಎಪ್ಪತ್ತ್ಮೂರರಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಒಂದು ಸಾಂಗ್ ಆಗುತ್ತೆ. ಆ ಸಾಂಗ್ ಶೂಟಿಂಗ್ ನಡೆಯುತ್ತೆ. ತೆಗ್ಗುದಿಮ್ಮೆ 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 ಇದಾವೆ. ಮಳೆ ಬಂತು, ರೋಡ್ ಮಾಡಿಸ್ಬೋದಿತ್ತು, ಯಾಕೋ ಮಾಡಿಸಿಲ್ಲ. ಎರಡು ವರ್ಷದಿಂದ ಇದೇ ಹಿಂಗೆ ಇತ್ತು, ಈಗೂ ಹಿಂಗೆ ಇದೆ. ಹೀಗಾಗಿ ರೋಡ್ ಮಾಡಿಸಿದ್ರೂ ಒಳ್ಳೆಯದೇ, ಯಾಕಂದರೆ ಒಂದು ಫೇಮಸ್ ಪ್ಲೇಸ್ ಆಗಿರೋದ್ರಿಂದ. ಎಂಟ್ರೆನ್ಸಿಂದ ಆರು ಕಿಲೋಮೀಟ್ರು ಒಳಗಡೆ ಹೋಗ್ಬೇಕು ನಾವು. ಆವಾಗ ಈಗ ನಾವು ಚಿಕ್ಕವರಿದ್ದಾಗ ಹಳ್ಳಿ ದಾರಿಗಳು ಇದೇ ಥರ ಇದ್ವು. ಇತ್ತೀಚೆಗೆ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದ್ದಾವೆ. ಇದು ಒಂದು ಮಾತ್ರ ಹಿಂಗೆ ಇದೆ ಇನ್ನು. ಭಾನುವಾರ ತುಂಬ ಜನ ತುಂಬ್ಕೋಬೋದು, ರಜೆ ಇರುತ್ತಲ್ಲ, ಹಂಗಾಗಿ ಆರು ಕಾಡು ಪ್ರಾಣಿಗಳು ಅಲ್ಲಲ್ಲಿ ಅಲ್ಲಲ್ಲಿ ಇದ್ದಾವೆ ಅಂತಲೂ ಬೋರ್ಡ್ ಹಾಕಿದ್ದಾರೆ. ಜನ ಜಾಸ್ತಿ ಇದ್ದಾವೆ ಅಂದ್ರೆ ಕಾರು ಬೈಕು ಓಡಾಡ್ತಾನೆ ಇರ್ತವೆ. ಹಂಗಾಗಿ ದಡ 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 ಅಂತ ತುಂಬ್ಕೊಂಬರ್ಗಿದೆ.
ಪೂರ್ತಿ ಇಲ್ಲಿಂದ ಅಲ್ಲಿವರೆಗೂ ಹೋಗೋದವರೆಗೂ ಇದೇ ರೀತಿನೇ ಇದೆ. ಇಲ್ಲಿ ಸುಮಾರು ಜನ ಬರ್ತಾರೆ ಹೋಗ್ತಾರೆ. ಸ್ನೇಹಿತರೆ, ಹೆಂಗಿದೆ Jogimatti ಹೋಗ್ತಾ ರೋಡು? ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತ ಕಮೆಂಟ್ ಹಾಕಿ. ಇನ್ನು ಇಂಪ್ರೂವ್ಮೆಂಟ್ ಆಗ್ಬೇಕಂದ್ರೆ ಇಂಪ್ರೂವ್ಮೆಂಟ್ ಆಗ್ಬೇಕು ಅಂತ ಕಮೆಂಟ್ ಹಾಕಿ. ಜೋರ ಬೆಳೆ ಮಳೆ ಬರೋ ಕಾರಣ ಬಂದ್ರೆ ಹೆಂಗಂತ ಇಲ್ಲಿ. ಯಪ್ಪ ಕಾರು ಇನ್ನು ಎಲ್ಲೈತಪ್ಪ ಇದು? ಈ ಕಡೆ ಲೆಫ್ಟ್ ಹೋಗ್ಬೇಕಾ? ಇನ್ನೂ ಹೋಗ್ಬೇಕಲ್ಲ ಮರೆ. ಇನ್ನೆಷ್ಟು ದೂರ ಐತೆ? ಆರು ಕಿಲೋಮೀಟ್ರು ಬರಲೇ ಇಲ್ವ ನಾವು ಇನ್ನಾದ್ರೂ ಆರು ಕಿಲೋಮೀಟ್ರು ಮೇಲೆ ಹತ್ಕೊಂಡು ಇಲ್ಲಿವರೆಗೂ ಬಂದ್ವಿ. ಇಲ್ಲಿ ಎಲ್ಲ ಕಾರ್ ಪಾರ್ಕಿಂಗ್ಗಳೆಲ್ಲ ಮಾಡಿದ್ದಾರೆ. ಇನ್ನೂ ಹೋಗ್ತವೆ ಗಾಡಿ. ಕಾರ್ ಯಾಕಂದರೆ ಸುಮ್ಮನೆ ಮೇಲೆ ಹೋಗ್ತಾ ಹೋಗ್ತಾ ರಿಸ್ಕ್ ಆಗುತ್ತೆ ಅಂತೇಳಿ ಇಲ್ಲೇ ನಿಲ್ಸಿರ್ತಾರೆ. ಸ್ನೇಹಿತರೆ, ಪ್ರೆಸೆಂಟ್ ಇವಾಗ ಆಲ್ರೆಡಿ ಅಲ್ಲಿಂದ ಹೇಳ್ತಾನೆ ಹೇಳ್ತಾನೆ ಪ್ರೆಸೆಂಟ್ ಅಂತ ಬಂದೆ. ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು ಸೀದಾ. ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಅಷ್ಟು ದೂರ ಹತ್ಕೊಂಡು ಹೋಗ್ಬೇಕು. ಸ್ನೇಹಿತರೆ, ಈಗೇನು ನೋಡ್ತೀರಲ್ಲ, ಹತ್ಕೊಂಡು ಹೋಗ್ಬೇಕು ಇದೇ ರೀತಿ. ಹತ್ಕೊಂಡು ಹೋದರೆ ನಿಮಗೆ ಮೇಲ್ಗಡೆ ವ್ಯೂ ಪಾಯಿಂಟ್ ನೋಡೋಕ್ಕಾಗೋದು. ಹತ್ತಕ್ಕೂ ತುಂಬ ಸುಸ್ತು, ಸೀದಾ ಅಪ್ಪು ಹಿಂಗಿದೆ. ಎಂಟು ಕಿಲೋಮೀಟ್ರು ಇಲ್ಲಿ Chitradurga ದ ಸರ್ಕಲಿಂದ ಎಂಟು ಕಿಲೋಮೀಟ್ರ್ ಆಯಿತು. ನೋಡ್ತಿದ್ರಲ್ಲ, ಸೀದಾ ಅಲ್ಲಿಂದ ಬಂದಿದ್ದು. ಇನ್ನೂ ಅರ್ಧ ದಾರಿ ಇದೆ ಮೇಲ್ಗಡೆ ಹೋಗೋಕ್ಕೆ. ಸ್ನೇಹಿತರೆ, ಅಟ್ ಪ್ರೆಸೆಂಟು ವ್ಯೂ ಪಾಯಿಂಟ್ ಬಂದಾಯಿತು. ಟೈಮ್ ಆಗಿ ಬಂದಿರೋದಕ್ಕೆ ಯಾವ ವ್ಯೂ ಪಾಯಿಂಟ್ ಇಲ್ಲ, ಏನಿಲ್ಲ. ಈ ಥರ ಇದೆ. ಇದೇ Jogimatti ವ್ಯೂ ಪಾಯಿಂಟ್. ಸ್ನೇಹಿತರೆ, ಜೋಗಿಮಟ್ಟಿಯಲ್ಲಿ ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಾಂಗನ್ನು ಮಾಡಿದ್ದಾರೆ. ಯಾವಾಗಂತ ಹೇಳಿದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಎಪ್ಪತ್ತ್ಮೂರರಲ್ಲಿ ಪುಟ್ಟಣ್ಣ ಕಣಗಾಲ ಏನಿದ್ದಾರೆ ಅವರ ಒಂದು ಸಾರಥ್ಯದಲ್ಲಿ ಬಾರೇ ಬಾರೇ
ಚಂದದ ಚೆಲುವಿನ ತಾರೆ.
ಈ ಸಾಂಗು ಇಲ್ಲೇ ಒಂದು ಶೂಟ್ ಆಗಿರೋದು. ಈಗೇನು ನೋಡ್ತಿದ್ರಲ್ಲ, ಈ ಥರ ಒಂದು ಹಸಿರು ಕಣ್ಗಾವಲು ಏನಿದೆ ಈ ಪ್ಲೇಸಲ್ಲಿ ಒಂದು ಶೂಟ್ ಆಗಿರೋದು ಅದು. ಇದು ಒಂದು Chitradurga ಜಿಲ್ಲೆಗೆ ಒಂದು Ooti ಥರ ಒಂದು ಪ್ಲೇಸ್ ಕೂಡ ಹೌದು. ನೋಡಿ, ಅಲ್ಲೇನೆಲ್ಲ ಕಾಣಿಸುತ್ತಲ್ಲ ಅದೆಲ್ಲ ಮಂಜು ಬಿಡುತ್ತೆ. ಮಳೆ ಬರ್ತಾ ಮಂಜು ಕೂಡ ಇತ್ತು ಅಂದರೆ ತುಂಬ ನೋಡೋಕ್ಕೆ ಒಂದು ತುಂಬ ಸುಂದರವಾಗಿ ಕಾಣಿಸುತ್ತೆ ಅಂತ ಒಂದು ಪ್ಲೇಸ್ ಇದು. ನಾವು ಒಂದು ನಿಮಿಷ ಹೋಗೋಣ.
So friends, ಇದುವರೆಗೂ Jogimatti ವಿಡಿಯೋನ ನಿಮಗೆ ತೋರಿಸಿದ್ದೀನಿ. ಈಗ ಈ ವಿಡಿಯೋನ ಎಂಡ್ ಮಾಡೋ ಸಮಯ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋದ ನೆಕ್ಸ್ಟ್ ವಿಡಿಯೋ ಬರೋದೇ ಆಡುಮಲ್ಲೇಶ್ವರ ದೇವರ ಒಂದು ವಿಡಿಯೋ ಬರುತ್ತೆ. ಎಲ್ಲರೂ ಮಿಸ್ ಮಾಡದೆ ನೋಡಿ. Thank you, take care, bye.